ಡಯಾಬಿಟೀಸ್ ಅಂತ ಒಂದ್ಸಲಿ ಡಯಾಗ್ನೈಸ್ ಆಗಿದ್ಮೇಲೆ ಡಾಕ್ಟ್ರುಗಳಿಗೂ ಭಯ ಇರುತ್ತೆ, ಈ ವ್ಯಕ್ತಿಯಲ್ಲಿ ಇಷ್ಟು ಸಕ್ಕರೆ ಅಂಶ ಜಾಸ್ತಿ ಇದೆ, ನಾವು ಕಂಪ್ಲೀಟಾಗಿ ಅದನ್ನು ಕಮ್ಮಿ ಮಾಡಬೇಕು ಅಂತ ಅವರು ಔಷಧಿಗಳು ಹಾಕ್ತಾರೆ. ಇಂಗ್ಲೀಷ್ ಡಾಕ್ಟ್ರುಗಳು ಅವ್ರದ್ದು ಔಷಧಿಗಳು ಹಾಕ್ತಾರೆ. ಕೆಲವು ಸಲ ಏನಾಗುತ್ತೆ, ಈ ಇಂಗ್ಲೀಷ್ ಔಷಧಿಗಳು ತಗೊಳ್ಳೋದ್ರಿಂದ ಒಂದು ಡಯಾಬಿಟೀಸು ಜಾಸ್ತಿ ಆದರೆ ಅಂಗಾಂಗಗಳಲ್ಲಿ ಇರೋ ಆರ್ಗನ್ಸ್ಗೆಲ್ಲ ಪ್ರಾಬ್ಲಮ್ಸ್ ಆಗತ್ತೆ. ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ಈ ಔಷಧಿಗಳೆಲ್ಲ ಹಾಕ್ತಾರೆ. ಕೆಲವು ಸಲ ಯಾವಾಗಲೂ ಏನಾಗುತ್ತೆ ಅಂದರೆ, ಈ ತಗೊಳ್ಳೋ ಔಷಧಿಗಳು ಕೆಲವು ಸಲ ಈ ಸ್ಪರ್ಮ್ ಉತ್ಪತ್ತಿಗೆ ತೊಂದರೆಗಳಾಗತ್ತೆ. ಅದರದ್ದು ಸಾಕಷ್ಟು ಲಿಂಕ್ಗಳಿದೆ. ಸೊ ನಿಮ್ಮ ನಿಮ್ಮ ಡಾಕ್ಟ್ರುಗಳ ಜೊತೆ ಯಾವ ಔಷಧಿ ಕೊಟ್ಟಿರ್ತಾರೆ, ನಿಮ್ಗಿನ್ನೂ ಮಕ್ಕಳಾಗಿಲ್ಲ ಅಂದರೆ ಅದನ್ನು ಒಂದು ಎನ್ಕ್ವೈರ್ ಮಾಡೋದು ತುಂಬ ಅತ್ಯಗತ್ಯ, ಇಂಪಾರ್ಟೆಂಟ್. ನಮ್ಮ ಆಯುರ್ವೇದದಲ್ಲೂ ಕೂಡ ನಾವು ಕೆಲವು ಕಹಿಯಾಗಿರೋ ಔಷಧಿಗಳು ಕೊಡ್ತೀವಿ ಡಯಾಬಿಟೀಸು ಕಂಟ್ರೋಲ್ ಮಾಡೋದಕ್ಕೆ. ಅದನ್ನು ನೀವು ಸೇವನೆ ಮಾಡಿದಾಗಲೂ ಕೂಡ ಕೆಲವು ಸಲ ಕಹಿಯಾಗಿರೋ ಗಿಡಮೂಲಿಕೆಗಳು ಸ್ವಲ್ಪ ಸ್ಪರ್ಮ್ ಉತ್ಪತ್ತಿನ ಎಫೆಕ್ಟ್ ಮಾಡುತ್ತೆ. ಆಯುರ್ವೇದದಲ್ಲಿ ನಾವು ಈ ಪ್ರಮೇಹ ಶುಕ್ರ ಉತ್ಪತ್ತಿಗೆ ಸಾಕಷ್ಟು ಎಫೆಕ್ಟ್ ಆಗತ್ತೆ. ಸ್ಪರ್ಮಟೋಜೆನೆಸಿಸ್ ಅಂತ ನಾವು ಕರಿತೀವಿ, ಸ್ಪರ್ಮ್ ಪ್ರೊಡಕ್ಷನ್ ಪ್ರೋಸೆಸ್ಸು. ಯಾಕಂದರೆ ಈ ಡಯಾಬಿಟೀಸ್ ಬಂದಾಗ ಎಲ್ಲ ಅಂಗಾಂಗಗಳಿಗೆ ಹೆಂಗೆ ಎಫೆಕ್ಟ್ ಆಗುತ್ತೆ, ಹಾಗೆ ಬೀಜಗಳಿಗೂ ಕೂಡ ಸ್ಪರ್ಮ್ ಪ್ರೊಡಕ್ಷನ್ಗೆ ಸಾಕಷ್ಟು ಎಫೆಕ್ಟ್ ಆಗುತ್ತೆ. ಸೊ ಪ್ರಮೇಹವನ್ನು ಕರೆಕ್ಟಾಗಿ ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟು. ನನಗೆ ದಂಪತಿಗಳು ಬಂದಾಗ ಯೂಶಲಾಗಿ ಗಂಡ ದಂಪತಿಗೆ ಗಂಡಂದ್ರಿಗೆ ಏನಾರೋ ಈ ಈ ಸಕ್ಕರೆ ಕಾಯಿಲೆಗಳು ಏನಾರ ಇತ್ತು ಅಂದರೆ ನಾನು ನಿಧಾನವಾಗಿ ಫಸ್ಟು ಬರೀ ಆಯುರ್ವೇದದಿಂದನೇ ಕೊಟ್ಬಿಟ್ಟು ಫರ್ಟಿಲಿಟಿ ಫೋಕಸ್ ಮಾಡಿ ಫಸ್ಟ್ ಅವ್ರದ್ದು ಕನ್ಸೀವಿಂಗು ಅಚೀವ್ ಆಗಿದ ಮೇಲೆ ಅವ್ರಿಗೆ ಕಂಪ್ಲೀಟಾಗಿ ನಮ್ಮ ಆಯುರ್ವೇದದ್ದು ಡಯಾಬಿಟೀಸ್ ಚಿಕಿತ್ಸೆ ಅಂತ ನಾನು ಕೊಡ್ತೀನಿ. ಯಾಕಂದರೆ ಕನ್ಸೀವ್ ಆಗೋದು ಫಸ್ಟ್ ತುಂಬ ಇಂಪಾರ್ಟೆಂಟು. ಆ ಕನ್ಸೀವ್ ಆಗಿದ ಮೇಲೆ ನಾನು ಅವ್ರಿಗೆ ಪರಿಪೂರ್ಣವಾಗಿ ಆಯುರ್ವೇದದ್ದು ಕಹಿ ಔಷಧಿಗಳು, ಕಷಾಯಗಳು ಅದೆಲ್ಲ ಕೊಡ್ತೀನಿ. ಅಲ್ಲಿವರೆಗೂ ನಾವು ಬರೀ ಶುಕ್ರ ಉತ್ಪತ್ತಿಗೆ ಇದಕ್ಕೆ ಅಂತಲೇ ನಾವು ಔಷಧಿಗಳೆಲ್ಲ ಕೊಡ್ತಾ ಬರ್ತೀವಿ ನಾವು. ಸೊ ಇದು ಒಂದು ವಿಚಾರ ದಂಪತಿಗಳೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಕೆಲವು ಸಲ ಏನಾಗತ್ತೆ, ಈ ಗಂಡಂದ್ರಿಗೂ ಎರೆಕ್ಟೈಲ್ ಡಿಸ್ಫಂಕ್ಷನ್ನು ಹಾಗೂ ಡಯಾಬಿಟೀಸು ತುಂಬ ಕನೆಕ್ಷನ್ ಇರುತ್ತೆ. ಡಯಾಬಿಟೀಸು ಹಾಗೂ ಹೈಪರ್ ಟೆನ್ಷನ್ನು, ಇದೆರಡು ಕಾಯಿಲೆಗಳನ್ನು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟು. ayurveda ಜಾಸ್ತಿ ಒತ್ತಡ ಯಾತಕ್ಕೆ ಕೊಡೋದು? ವ್ಯಾಯಾಮಕ್ಕೆ, ನೀವು ತಿನ್ನೋ ಆಹಾರದಲ್ಲಿ ಸ್ವಲ್ಪ ಆ್ಯಕ್ಟಿವಿಟಿ ಲೆವೆಲ್ ಜಾಸ್ತಿ ಮಾಡ್ಕೊಬೇಕು ಜೀವನದಲ್ಲಿ. ಆ್ಯಕ್ಟಿವಿಟಿ ಲೆವೆಲ್ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಸಕ್ಕರೆ ಅಂಶ ರಕ್ತದಲ್ಲಿ ಎಲ್ಲ ಸೇವನೆ ಆಗೋಗ್ಬಿಡುತ್ತೆ, ಕಮ್ಮಿ ಆಗ್ತಾ ಬರುತ್ತೆ.
ಬಂಜೆತನದಲ್ಲಿ ಹಾಗೂ ಡಯಾಬಿಟೀಸ್ ಇರುವಾಗ ಕೆಲವೆಲ್ಲ ಗಿಡಮೂಲಿಕೆಗಳು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಒಂದು, ನಾವು ತಿನ್ನೋ ಆಹಾರದಲ್ಲೇ ಒಳ್ಳೆಯದು ಏನು ಅಂದರೆ ಉದ್ದು. ಉದ್ದಿಂದು ಸ್ವಲ್ಪ ಚೆನ್ನಾಗಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ಒಂದು ಸ್ಪರ್ಮ್ ಉತ್ಪತ್ತಿಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಈ ಉದ್ದು ಸೇವನೆ ಮಾಡುವಾಗ ನಾನು ಹೇಳ್ತೀನಿ, ಒಂದು ಎರಡು ಕಪ್ಪು ಒಂದು ಎರಡು ಕಪ್ ಹಾಲು, ಆಮೇಲೆ ಒಂದು ನಾಲ್ಕೈದು ಸ್ಪೂನ್ ಉದ್ದು, ಅದನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಈ ಹಾಲು ಸೇರಿಸಿ ಅದಕ್ಕೆ ಒಂದು ಗಂಜಿ ಥರ ಮಾಡ್ಕೊಂಡು ಸೇವನೆ ಮಾಡೋದಕ್ಕೆ. ಅದಕ್ಕೆ ಸಕ್ಕರೆ ಹಾಕೋದೇನು ಬೇಕಾಗಿಲ್ಲ. ನಿಮಗೆ ಡಯಾಬಿಟೀಸ್ ಇಲ್ಲ ಅಂದರೆ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲದರೆ ಸಕ್ಕರೆ ಹಾಕೊಳ್ಳೋಕೆ ಬೇಡಿ. ಸೊ ಈ ರೀತಿ ತಾವು ಸ್ಪರ್ಮ್ ಉತ್ಪತ್ತಿಗೆ ಹಾಗೂ ಇದಕ್ಕೆ ಸ್ವಲ್ಪ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನಾನು ಈ ಸಂಚಿಕೆಯಲ್ಲಿ ನಾನು ತುಂಬ ಒತ್ತಾಯ ಏನು ಕೊಡ್ತೀನಿ ಅಂದರೆ, ನೀವು ಡಯಾಬಿಟೀಸ್ನ ಕಾಯಿಲೆ ಸಾಲ್ವ್ ಮಾಡ್ಕೊಳಕ್ಕೆ ಹೋಗಿ ನೀವು ಮತ್ತೊಂದು ಕಾಯಿಲೆ ಬರ್ಸ್ಕೊಬಾರ್ದು. ಅದು ಸ್ಪರ್ಮಟೋಜೆನೆಸಿಸ್ ಸಾಕಷ್ಟು ಎಫೆಕ್ಟ್ ಆಗುತ್ತೆ. ನೀವು ತಗೊಳ್ಳೋ ಔಷಧಿಗಳಲ್ಲಿ ಇಂಗ್ರೀಡಿಯೆಂಟ್ಸ್ ಓದಿ, ಅದನ್ನು ಇನ್ಫಾರ್ಮೇಷನ್ ತೊಗೊಳ್ಳಿ. ಸ್ಪರ್ಮ್ ಉತ್ಪತ್ತಿಗೆ ಏನಾರಾದರೆ ತಮ್ಮ ಡಾಕ್ಟ್ರುಗಳ ಜೊತೆ ಡಿಸ್ಕಸ್ ಮಾಡಿ. ಡಾಕ್ಟ್ರುಗಳು ತುಂಬ ಬ್ಯುಸಿಯಾಗಿರ್ತಾರೆ, ಅವರು ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ ಟೈಮ್ ಕೊಡ್ತಾರೆ. ಆವಾಗ ನೀವು ಅದನ್ನು ಒತ್ತಾಯ ಮಾಡಿ ಹೇಳಬೇಕು, ನಮಗೆ ಇನ್ನೂ ಮಕ್ಕಳಾಗಿಲ್ಲ, ನಮ್ಮ ಮಕ್ಳಿಗೆ ಪ್ರಯತ್ನ ಪಡ್ತಾಯಿದ್ದೀವಿ, ಈ ಔಷಧಿ ತೊಗೊಂಡ್ರೆ ಇದ್ರದ್ದು ಸೈಡ್ ಎಫೆಕ್ಟ್ ನಾನು ಇಂಟರ್ನೆಟ್ಟಲ್ಲಿ ಓದಿದೆ ಹಿಂಗಿದೆ, ಅದನ್ನು ತಿಳಿಸಿ ಅವ್ರಿಗೆ. ಯಾಕಂದರೆ ಮಕ್ಕಳು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು ಪ್ರತಿಯೊಂದು ಸ್ಟೇಜ್ ಹಂತದಲ್ಲಿ. ಹಾಗೇನೆ ಶುಗರು ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಈ ತಲೆನೋವು ನೀವು ಡಾಕ್ಟ್ರಿಗೆ ಕೊಟ್ಬಿಡಿ, ಅವರೇ ಸಾಲ್ವ್ ಮಾಡ್ಕೊತಾರೆ ನೀಟಾಗಿ. ಸೊ ಈ ರೀತಿ ಡಯಾಬಿಟೀಸು ಹಾಗೂ ಒಂದು ಸ್ಪರ್ಮಟೋಜೆನೆಸಿಸ್ ಪ್ರೋಸೆಸ್ಸು ತುಂಬ ಲಿಂಕ್ಟು. ಯಾಕಂದರೆ ಸ್ಪರ್ಮ್ ಉತ್ಪತ್ತಿಯಲ್ಲಿ ಆಯುರ್ವೇದದಲ್ಲಿ ಚೆನ್ನಾಗಿ ಅನ್ನ, ಹಾಲು, ತುಪ್ಪ ಸೇವನೆ ಮಾಡಬೇಕು ಅಂತ ಹೇಳ್ತೀವಿ ನಾವು. ಅದೇ ಅನ್ನ ಜಾಸ್ತಿ ಸೇವನೆ ಮಾಡಿದ್ರೆ ಸಕ್ಕರೆ ಕಾಯಿಲೆ ಜಾಸ್ತಿ ಆಗುತ್ತೆ. ನೀವಿದು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಕಲಿಬೇಕಾಗತ್ತೆ. ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಹೆಂಗೆ ಅಂದರೆ ವ್ಯಾಯಾಮ ಜಾಸ್ತಿ ಮಾಡಬೇಕಾಗತ್ತೆ. ಕೆಲವು ಸಲ ಅತಿ ವ್ಯಾಯಾಮ ಮಾಡಿದ್ರೂ ಕೂಡ ಸ್ಪರ್ಮ್ ಪ್ರೊಡಕ್ಷನ್ಗೆ ಎಫೆಕ್ಟ್ ಆಗುತ್ತೆ, ವಾಯು ಜಾಸ್ತಿ ಆಗುತ್ತೆ. ಸೊ ನಾನು ಡಯಾಬಿಟಿಕ್ಸು ಹಾಗೂ ಸ್ಪರ್ಮ್ ಪ್ರೊಡಕ್ಷನ್ ಎಲ್ಲ ಸಮಸ್ಯೆಗಳಿತ್ತು, ಸ್ಪರ್ಮ್ ಮೊಟ್ ಕೌಂಟು, ಮೊಟಿಲಿಟಿ ಅದೆಲ್ಲ ಏನಾದ್ರು ಕಮ್ಮಿ ಇತ್ತು ಅಂದರೆ ನಾವು ಅಡ್ವೈಸ್ ಮಾಡೋದು ಇಷ್ಟೇ, ಪ್ರತಿ ದಿವಸ ಎಂಟು ಸಾವಿರ ಹೆಜ್ಜೆ ವಾಕಿಂಗ್ ಅಂತ ಒಂದು ಮಾಡಿ, ಅನ್ನ ಒಂದೊತ್ತು ತಿಂದೇ ತಿನ್ನಿ, ರಾತ್ರಿ ಹೊತ್ತು ಕಾರ್ಬೋಹೈಡ್ರೇಟ್ಸ್ ಅಂಶಗಳು ಸ್ವಲ್ಪ ಕಮ್ಮಿ ಮಾಡಿ, ತರಕಾರಿಗಳ ಸೇವನೆ ಮಾಡಿ, ವಾಕಿಂಗ್ ಸ್ವಲ್ಪ ಚೆನ್ನಾಗಿ ಮಾಡಿ. ಇದೇ ಎರಡು ನಾನು ತುಂಬ ಸ್ಟ್ರೆಸ್ ಮಾಡಿ ಹೇಳ್ತೀನಿ. ಅದು ಬಿಟ್ಟು ಹಾಲು ತುಪ್ಪ ಸ್ವಲ್ಪ ಚೆನ್ನಾಗಿ ಸೇವನೆ ಮಾಡಿ, ಇದರಿಂದ ತೊಂದರೆಗಳೇನೂ ಇಲ್ಲ. ಆಗಿದೆಯಾ? ಈ ಸಂಚಿಕೆಯಲ್ಲಿ ನಾವು ಡಯಾಬಿಟೀಸ್ ಹಾಗೂ ಶುಕ್ರ ಉತ್ಪತ್ತಿ ಇದ್ರದ್ದು connection, fertility, male fertility address ಮಾಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ಡಯಾಬಿಟೀಸ್ ರಿಲೇಟೆಡ್ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.